ನಾನು ಶೂನ್ಯ ವೇಳೆಯಲ್ಲಿ ಮಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಕೊಡಿಯಾಲ್ಬೈಲ್ ಪರಿಸರದಲ್ಲಿ ಬಹಳ ಹಳೆಯದಾದಂತಹ ಜೈಲ್ನಲ್ಲಿ ಒಳಗಡೆ ಕೈದಿಯವರು ಮೊಬೈಲ್ ಅನ್ನು ಉಪಯೋಗಿಸ್ತಾರೆ ಆ ಮೊಬೈಲ್ನಿಂದ ಆ ಒಳಗಡೆ ಕೂತು ಥ್ರೆಟ್ ಕಾಲ್ ಅನ್ನ ಕೊಡ್ತಾರೆ ಬೇರೆ ಬೇರೆ ರೀತಿಯ ಹಾನಿ ಮಾಡ್ತಾರೆ ಅಂತ ಹೇಳೋ ಕಾರಣ ಆ ಜೈಲಿಗೆ ಹಾಕಿದಂಥ ಜಾಮರ್ನಿಂದಾಗಿ ಆ ಪರಿಸರದ ಎರಡು ಮೂರು ಕಿಲೋಮೀಟರ್ ಭಾಗದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರಿಗೆ ಆಗ್ತಿರುವಂತಹ ತೊಂದರೆಯ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರ ಶೂನ್ಯ ವೇಳೆಯಲ್ಲಿ ಅವರ ಗಮನ ತರಿಸಬೇಕು ಅಂತ ಒಂದು ಬಾತು ಈಗ ಇದೊಂದು ಬಹಳ ಒಂದೇ ಒಂದೇ ನಿಮಿಷದಲ್ಲಿ ತೊಂದರೆಗಳು ನಿಮ್ಗೂ ಗೊತ್ತಿಲ್ಲ ಒಂದು ಕೊಡಿ ಹೆಚ್ಚು ಮಾತಾಡಲ್ಲ ಒಂದು ಮಿನಿಟ್ ಇದು ಇದೊಂದು ಸಮಸ್ಯೆ ಏನಾಗಿದೆ ಅಂದ್ರೆ ವಿಚಿತ್ರವಾದರೂ ಸತ್ಯ ಹೀಗೂ ಉಂಟೆ ಅಂತ ಹೇಳುವಂಥದ್ದು ಏನಾಗಿದೆ ಎತ್ತಿಗೆ ಜ್ವರ ಬಂದಿದೆ ಎಮ್ಮೆಗೆ ಬರೆ ಹಾಕಿದ್ದಾರೆ ಅಲ್ಲಿ ಜೈಲಿನ ಒಳಗಡೆ ಕೈದಿಗಳು ಮೊಬೈಲ್ ಉಪಯೋಗ ಮಾಡ್ತಾರೆ ಅಂತೇಳಿ ಜಾಮರ್ ಹಾಕಿದ್ದಾರೆ ಆ ಜಾಮರ್ನಿಂದಾಗಿ ಜೈಲಿನ ಒಳಗಡೆ ಕೂತು ನೆಟ್ವರ್ಕ್ ಸಿಗುತ್ತೆ ಜೈಲಿನ ಒಳಗಡೆ ಕೂತ್ಕೊಂಡು ಈಗಲೂ ಮಾತಾಡ್ತಾ ಇದ್ದಾರೆ ಆದ್ರೆ ಆ ಪರಿಸರದ ಎರಡು ಕಿಲೋಮೀಟರ್ ನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಹತ್ತಾರು ಬ್ಯಾಂಕ್ಗಳು ಎಂಟು ಇನ್ಸ್ಟಿಟ್ಯೂಷನ್ ಕಾಲೇಜು ಹೈಸ್ಕೂಲ್ಗಳು ಮತ್ತು ಅದು ಮಂತ ಹೋಟೆಲ್ಗಳು ಉದ್ದಿಮೆ ಎಲ್ ಐ ಸಿ ಅದು ಮಾತ್ರವಲ್ಲ ನ್ಯಾಯಾಲಯದಲ್ಲಿ ಆನ್ಲೈನ್ ಏನು ವಿಚಾರಣೆ ಕೂಡ ಮಾಡ್ಲಿಕ್ಕಾಗದೆ ಪರಿಸ್ಥಿತಿಯಲ್ಲಿದೆ ಆರು ತಿಂಗಳಾಯ್ತು ಹತ್ತು ಪ್ರತಿಭಟನೆ ಆಯ್ತು ಯಾವುದು ಆಗಿಲ್ಲ ಕೊನೆಯದಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ ಯಾರೋ ಡೆಲ್ಲಿಯಿಂದ ತಂಡ ಬಂದ್ರು ಬೊಂಬೈನ ತಂಡ ಬಂದ್ರು ಅಂತ ಮಂಗ ಮಾಡ್ತಾ ಪೇಪರ್ನಲ್ಲಿ ಪೇಪರ್ ನಲ್ಲಿ ದಿನನಿತ್ಯ ವರದಿ ಆಗ್ತಾ ಇದೆ ಆದ್ರೆ ಆರು ತಿಂಗಳಿಂದ ಕೂಡ ಒಂದು ಜಾಮರ್ ತೆಗೆದು ತೆಗಿಲಿಕ್ಕೂ ಆಗ್ಲಿಲ್ಲ ಒಂದು ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೂ ಆಗಲ್ಲ ಆಗಿಲ್ಲ ಅದಕ್ಕಾಗಿ ಈ ಒಂದು ಜೈಲಿನಲ್ಲಿರುವಂತಹ ಜಾಮರನ್ನ ಸರಿಪಡಿಸಿ ಮಂಗಳೂರಿನ ಜನತೆಗೆ ಒಂದು ಕಟ್ಟವನ್ನು ನಿಗಾಯಿಸಬೇಕು ಅಂತ ಹೇಳೋದ್ರ ದೃಷ್ಟಿಯಲ್ಲಿ ನಾನು ಗೃಹ ಸಚಿವರೊಂದಿಗೆ ಉತ್ತರವನ್ನು ಬಯಸಿ ಸರ್ಕಾರ ಯೋಧ ಉತ್ತರ ಸರ್ಕಾರ ಉಪಮುಖ್ಯಮಂತ್ರಿ ಮಂತ್ರಿ ಈಗ ಜಾಮರ್ ಪ್ರಾಬ್ಲಮ್ ನಾಲ್ಕು ಅಲ್ಲಮ್ಮ ಜೈಲಲ್ಲಿ ಜಾಮರ್ ಹಾಕಿದ್ದು ಹೊಲಗಿದ್ದವ್ರಿಗೆ ಸಿಗ್ತದೆ ಹೊಲಗಿನವ್ರಿಗೆಲ್ಲ ಪ್ರಾಬ್ಲಮ್ ಆಗ್ತದೆ ಮಾಡಿದ್ದಾರೆ ನಾಟ್ ಸೌಂಡ್ ಆನ್ ದಟ್ ಹೋಮ್ ಮಿನಿಸ್ಟರ್ ಕೊಡ್ಲಿ ಅದು ರಿಪ್ಲೈ ಕೊಡ್ಲಿ ಅದು ಇದೆ ಐ ವಿತ್ ವಾಟ್ ಒಂದಷ್ಟು ಏರಿಯಾ ಬರ್ತದೆ ಒಳಗಡೆ ಸಿಕ್ಕದನ್ನ ಇವ್ ನಿಮ್ಗೆ ಜೈಲ್ ಒಳಗಡೆ ಸಂಪರ್ಕ ಇದೆ ಅಂತ ನಂಗೆ ಗೊತ್ತಿಲ್ಲ ಅದ ಹೌದ ನಿಮ್ಗೆ ಜೈಲ್ ಒಳಗಡೆ ಎಲ್ಲ ಜೈಲ್ ಒಳಗಡೆ ಒಂದ್ ಮಿನಿಟ್ ಉ ಉಪ ಮುಖ್ಯಮಂತ್ರಿಗಳೇ ನಿಮಿಗೆ ಯಾವ್ದು ಬೇಕು ಅದನ್ನ ಕರೆಕ್ಟಾಗಿ ಕೇಳ್ಸ್ಕೊತಿರಿ ನೋಡಿ ನೀವು ನಿಮಗೆ ಯಾವ್ದ್ ಬೇಕು ಅದನ್ನ ಮಾತ್ರ ಕರೆಕ್ಟಾಗಿ ಕೇಳಬೇಕಂದ್ರೆ ಅಲ್ಲ ಇವ್ರಿಗೂ ಒಳಗಡೆ ಇರೋ ಕೈದಿಗಳ್ಗೂ ಸಂಪರ್ಕ ಎಷ್ಟ್ ಚೆನ್ನಾಗಿದೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ ಅಲ್ಲಾ ಒಂದ್ ಒಂದ್ ಮಿಟ್ ಉಪಮುಖ್ಯಮಂತ್ರಿಗಳೇ ಉತ್ತಮ ನಾವೇ ಹೇಳ್ತೇವೆ ಕುಂದ್ಮಾತ್ ಜೈಲಿನ ಜೈಲು ಹೃದಯ ಭಾಗದಲ್ಲಿ ಇದೆ ಅದನ್ನ ಪ್ರಥಮತವಾಗಿ ಎಲ್ಲಾದ್ರೂ ಇದೆ ಅಂತ ಹೇಳಿದೆ ಅದನ್ನ ಗ್ರಾಮಾಂತರ ಕೊಂಡೋಗುವಂಥದ್ದು ಮತ್ತೆ ಜೈಲು ಒಳಗಡೆ ಜಾಮರ್ನಿಂದಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಿಮ್ಮ ಜೈಲಿನ ಇಲಾಖೆ ಸಿಬ್ಬಂದಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ಇಡೀ ಜಗತ್ತಿಗೆ ಗೊತ್ತಾಗಿದೆ ಒಂದು ಅದಕ್ಕೆ